ಜನರು ಒಂದೇ, ನೀವೇ ಭಾರತಕ್ಕೆ ತಂದೆ. ಎಲ್ಲ ಜನರು ಒಂದೇ, ನೀವೇ ಭಾರತಕ್ಕೆ ತಂದೆ. ನಿಮಗೆ ನೀವೇ ಸಮ ಓದಿದೋತ್ತಮ, ನೀವೇ ಸರ್ವ ಜನ ನಾಯಕ, ನೀವೇ ವಿಶ್ವ ಮಹಾನಾಯಕ. ಜಯ ಹೇ ಜಯ ಹೇ ಜಯ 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 ಹೇ ಜಯ ಹೇ ಜಯ ಹೇ ಅಂಬೇಡ್ಕರ ಜಯ ಹೇ, ಸಂವಿಧಾನ ಪಿತ ಜಯ ಹೇ.
ನಾವು ಎರಡು ಸಮುದಾಯಗಳು ಒಟ್ಟಿಗೆ ಇರಲೇಬೇಕು. ಒಳ ಮೀಸಲಾತಿ 100ಕ್ಕೆ 100 ಆಗುತ್ತೆ.
ಪ್ರಸ್ತುತ ದಿನಮಾನಗಳಲ್ಲಿ ನಡೀತಾ ಇರ್ತಕ್ಕಂಥ ಪರಿಶಿಷ್ಟ ಜಾತಿಯಲ್ಲಿ ಇರ್ತಕ್ಕಂಥ ನಮ್ಮ ನಡುವೆ ನುಸುಳಿರ್ತಕ್ಕಂಥ ಎಡ ಬಲ, ಆದಿ ದ್ರಾವಿಡ, ಆದಿ ಕರ್ನಾಟಕ ಮತ್ತೆ ಆದಿ ಆಂಧ್ರ, ಈ ಗೊಂದಲಗಳಿದೆಯಲ್ಲ, ನಮ್ಮ ನಡುವೆ ಇರ್ತಕ್ಕಂಥ ಸಮಸ್ಯೆಗಳು ಏನು, ಪ್ರಸ್ತುತನ ಅಪ್ರಸ್ತುತನ, ಅದ್ರ ಅವಶ್ಯಕತೆ ಇದೆಯಾ ಇಲ್ವಾ, ಈ ಗೊಂದಲಗಳಿಗೆ ತೆರೆ ಎಳಿಲಿಕ್ಕೋಸ್ಕರ ಈ ಒಂದು ಸಂವಾದ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರೋದು. ಈ ಕಾರ್ಯ
ಮಾದಿಗರು ವಲಯರು ಒಂದಾಗಿಲ್ಲ ಅಂತ ಹೇಳಿದ್ರೆ ಮೀಸಲಾತಿನ ಉಳಿಯಲ್ಲ. ಬಹಳ ಗಟ್ಟಿಯಾಗಿ ಹೋರಾಟ ಮಾಡೋದ್ರ ಮೂಲಕ, ಸರ್ಕಾರಕ್ಕೆ ಒತ್ತಡ ತರೋದ್ರ ಮೂಲಕ SM Krishna Mandya Chamanahalli ಬಂದಾಗ, ಮಂಡ್ಯ ವೆಂಕಟಗಿರಿ ಜಿಲ್ಲಾ ಸಂಚಾಲಕ ಇಲ್ಲಿ, ನಾನು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಸಂಚಾಲಕ, ನಾನು ಬೆಂಗಳೂರಲ್ಲಿ. ಚಾಮನಹಳ್ಳಿನಲ್ಲಿ ವೆಂಕಟಗಿರಿ ಅವರು ಹೆಲಿಕಾಪ್ಟರ್ ಬಂದಾಗ ಗೆರಾವ್ ಮಾಡಿದ್ರು. ಯಾಕೆ ಗೆರಾವ್ ಮಾಡ್ದ? ಈ ಸಂಘ ಪರಿವಾರದ ಕುತಂತ್ರ ಏನ್ ನಡೀತಾ ಇದೆ ಅದನ್ನು ತಡೆ ಹಿಡಿಬೇಕಂತ ಹೇಳಿದ್ರೆ SM Krishna ಗಮನಕ್ಕೆ ಹೋಗ್ಬೇಕಂತೇಳಿ ತಡೆ ಅವರು ಬ್ಲಾಕ್ ಏನು ಪ್ರದರ್ಶನ ಮಾಡೋದ್ರ ಮೂಲಕ ಗೆರಾವ್ ಮಾಡಿದ್ರು. ಅರೆಸ್ಟ್ ಆಯಿತು, ಕೇಸ್ ಆಯಿತು. ಅದರ ಮುಂದುವರೆದ ಭಾಗ ಕಮಿಷನ್ ಆಯೋಜನೆ ಮಾಡಿದ್ರು. ಹಂಗಾದ್ರೆ ವೆಂಕಟಗಿರಿ ಈಗ ಮಾತಾಡ್ಲೇಬೇಕು ಅನಿವಾರ್ಯ. ವಲಯರು ಯಾಕೆ ಮಾತಾಡ್ಬೇಕಾಗಿತ್ತ? ಯಾಕೆ ಮಾತಾಡ್ಬೇಕಾಗಿತ್ತ? 101 ಜಾತಿಗೂ ಕೂಡ ನ್ಯಾಯ ಸಿಗ್ಲಿ ಅಂತ ಹೋರಾಟ ಮಾಡಿದ್ದು. ನಾವೆಲ್ಲ ಹೋರಾಟ ಮಾಡಿದ್ದು 101 ಜಾತಿಗೆ ಸಿಗ್ಲಿ ಅಂತ ಹೋರಾಟ ಮಾಡಿದ್ದು. ಧರ್ಮಸಿಂಗ್ ಮೇಲೆ ಒತ್ತಡ ಹೇರಿದ್ದು ಇದೇ ದಲಿತ ಸಂಘರ್ಷ ಸಮಿತಿನೇ. ಅವರ ದಂಡೋರ MRHS ಕೂಡ ಇಲ್ಲ. ಸದಾಶಿವ ಅವ್ರನ್ನ ನ್ಯಾಯಮೂರ್ತಿ ಸದಾಶಿವ ಆಯೋಗ ರಚನೆ ಮಾಡಿದ್ರು. ಅವರು ಒಂದಷ್ಟು ವರ್ಷ ಅಧ್ಯಯನ ಮಾಡಿ ಒಂದು ವರದಿಯನ್ನು ಕೊಟ್ಟರು. ಆ ವರದಿ ಸಾರಾಂಶ ಏನಂತ ಹೇಳಿದ್ರೆ, ಮಾದಿಗ ಸಂಬಂಧಿತ ಜಾತಿಗಳು 6% ಇದ್ದಾರೆ, ವಲಯ ಸಂಬಂಧಿತ ಜಾತಿಗಳು 5% ಇದ್ದಾರೆ. ಇವರಿಬ್ಬರು ಕೂಡ ಮೂಲ ಅಸ್ಪೃಶ್ಯ ಜಾತಿಗಳು. ಇವರು ಒಟ್ಟು ಸಂಖ್ಯೆ 11%, ಸ್ಪೃಶ್ಯ ಜಾತಿಗಳು 3%, ಮತ್ತೆ ಅಲೆಮಾರಿ ಶೆಡ್ಯೂಲ್ ಕ್ಯಾಸ್ಟ್ 1%. ಇಷ್ಟಿರ್ತಕ್ಕಂಥ ಜನಸಂಖ್ಯೆಯಲ್ಲಿ ಮೀಸಲಾತಿ ಪಾಲು ಯಾರ್ಯಾರಿಗೆ ಸಿಕ್ಕಿದೆ ಅಂತ ಅವರು ಸ್ಪಷ್ಟವಾಗಿ ಉಲ್ಲೇಖ ಮಾಡ್ತಾರೆ. ಉಲ್ಲೇಖ ಮಾಡಿದಾಗ 6% ಇರ್ತಕ್ಕಂಥ 5% ಒಲಮಾದಿಗರಿಗೆ, ಅಸ್ಪೃಶ್ಯ ಜಾತಿಗಳಿಗೆ ಕೇವಲ 1.5ರಷ್ಟು ಮಾತ್ರ ಮೀಸಲಾತಿ ಅವರಿಗೆ ಸಿಕ್ಕಿದೆ. ಎಲ್ಲಿಂದ ಅವ್ರು ಹೇಳ್ತಾರೆ? 1986ರಿಂದ 2006ರ ತನಕ ಅವರು ಅಧ್ಯಯನ ಮಾಡ್ತಾರೆ. 20 ವರ್ಷ ಅಧ್ಯಯನ ಮಾಡಿ ಶೈಕ್ಷಣಿಕವಾಗಿ, ಉದ್ಯೋಗ, ಔದ್ಯೋಗಿಕ ಕ್ಷೇತ್ರದಲ್ಲಿ ಮತ್ತು ಸರ್ಕಾರಿ ಯೋಜನೆಗಳು ಹಂಚಿಕೆ ಮಾಡೋ ಸಂದರ್ಭ ಬಂದಾಗ ಇವರಿಬ್ಬರು ಎರಡು ಜಾತಿಗಳಿಗೆ, ಅತಿ ವಿಶೇಷ ಅಸ್ಪೃಶ್ಯ ಜಾತಿಗಳಿಗೆ ಕೇವಲ 1.5ರಷ್ಟು ಮೀಸಲಾತಿ ಸಿಕ್ಕಿದೆ. 3% ಇರ್ತಕ್ಕಂಥ ಬೋವಿ, ವಡ್ಡ, ಲಮಾನಿ, ಸುಕಾಲಿ ಇವರಿಗೆ ಅವ್ರು 3% ಇದ್ದಾರೆ. ಅವ್ರಿಗೆ 11.5ರಷ್ಟು ಮೀಸಲಾತಿ ಸಿಗೋದ್ರ ಮೂಲಕ 9.9%, 9.5% ಜಾಸ್ತಿ ಸಿಕ್ಕಿದೆ. ಮತ್ತು ಅಲೆಮಾರಿ ಕೂಡ ಅವ್ರಿಗೆ ಸಿಕ್ಕಿದೆ ಅಂತೇಳಿ ಅದನ್ನ ನಮೂದಿಸಿದ್ದಾರೆ. ಇದು ಹಿಂದೂ ಪತ್ರಿಕೆಯಲ್ಲಿ ಬಂದಿರತಕ್ಕಂಥ ಅಂಶ ನಾನು ಹೇಳ್ತಾ ಇರೋದು. ವರದಿ ಒಳಗಡೆ ಏನಿದೆ ಏನಿಲ್ಲ ಅಂತ ನನಗೂ ಗೊತ್ತಿಲ್ಲ. ಈಗ ಯಾರು ಏನಾರ ಮಾತಾಡ್ತಾರೆ, ವರದಿ ಹಂಗಿದೆ ಹಿಂಗಿದೆ ಅಂತೇಳಿ, ವರದಿನೇ ಇನ್ನೂ ಬಿಡುಗಡೆನಾಗಿಲ್ಲ. ಇಂಥ ಇತ್ತೀಚೆಗೆ KPS ಮತ್ತು ಬೆಂಗಳೂರು ಯೂನಿವರ್ಸಿಟಿಯಲ್ಲಿ ನಾವು ಕೆಲವು ಡಾಟಾ ನಾವು ತಗೊಂಡಿದ್ದೀವಿ. PSIಗಳು ಮೊನ್ನೆ ಒಂದು 4 ತಿಂಗಳಿಂದ PSIಗಳು ಸುಮಾರು 250 PSIಗಳಾದವು, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ಗಳು. ಅದರಲ್ಲಿ ಸುಮಾರು 70 PSIಗಳು ಅದು SC ಸಂಬಂಧಪಟ್ಟಂಥದ್ದು. ಆಯ್ಕೆ ಪ್ರಕ್ರಿಯೆಯಲ್ಲಿ ಸುಮಾರು 45, 48 ಮೇಲ್ಪಟ್ಟು ಬರೀ ಲಂಬಾಣಿಗಳೇ PSI ಇದ್ದಾರೆ. ಇದು ದಾಖಲೆ. ಎಷ್ಟು? ಸುಮಾರು 45, 48 PSIಗಳು ಲಂಬಾಣಿಗಳೇ ಇದ್ದಾರೆ. ಅವ್ರ PSIಗಳಾಗ್ಬಿಡುತ್ತೆ, ನಮ್ದು ಯಾರ್ದು ತಕರಾರಿಲ್ಲ, ವಿರೋಧನೇ ಇಲ್ಲ. ಆದರೆ ಅವ್ರು 48 ತಗೊಂಡ್ರೆ, 70 48 ತಗೊಂಡ್ರೆ, ನಾವು ಇನ್ನೂ ಸಣ್ಣ ಸಣ್ಣ ಜಾತಿಗಳಿದಾವಲ್ಲ, ಬರೀ ಒಲಮಾದಿಗಳ ಸಮಸ್ಯೆ ಅಲ್ಲ ಇದು. ಇವತ್ತು ಮೀಸಲಾತಿ ಪಾಲು ತಗೊಂತಿರೋದು ಒಲೆಯರು, ಮಾದರು, ಲಂಬಾಣಿ, ಒಡ್ರೆ, ನಾಲ್ಕೇ ಜಾತಿಗಳು ತಗೊಂತ ಇರೋದು. ಆದ್ರೆ ಇನ್ನೂ ಸಣ್ಣ ಜಾತಿಗಳಿದಾವಲ್ಲ, ಡಕ್ಲಿಗರು, ಮಾಸ್ಟಿಕರು, ಅವ್ರಿಗೂ ಕೂಡ ಮೀಸಲಾತಿ ಹೋಗ್ಬೇಕು. ಅದು ಬಾಬಾ ಸಾಹೇಬ್ರು ಕನಸೋದು. ಇಂಥ ಮೀಸಲಾತಿ ಇವತ್ತು ಏನಾಗ್ತಾ ಇದೆ ಅಂತೇಳಿ ಇದು ಜಗ ಜಾಹೀರಾಗಿರ್ತಕ್ಕಂಥ ವಿಚಾರಗಳು. ರಾಜ್ಯ ಸರ್ಕಾರಗಳಿಗೇನೆ ಇಂಟರ್ನಲ್ ರಿಸರ್ವೇಷನ್ ಮಾಡೋಕ್ಕೆ ಅಧಿಕಾರ ಇದೆ. ಅದನ್ನು ನೀವು ಮಾಡೋದ್ರ ಮೂಲಕ ನಿಖರವಾದಂಥ ದತ್ತಾಂಶನ ತಗೊಂಡು ನೀವು ಅದನ್ನು ಇಂಪ್ಲಿಮೆಂಟೇಷನ್ ಮಾಡಿ.
ನೀವು ದತ್ತಾಂಶನ ತಗೊಂಡು ಮಾಡುವಾಗ ರಾಜಕೀಯ ಪ್ರೇರಿತವಾಗಿ ಏನಾದರೂ ಮಾಡಿದ್ರೆ ಅದು ನಮ್ಮ ಗಮನಕ್ಕೆ ಬಂದರೆ ಮತ್ತೆ ಅದು ರಿವ್ಯೂ ಮಾಡ್ತೀವಿ ಅಂತೇಳಿ ಅದೊಂದು ಕ್ಲಾಸ್ ಕೂಡ ಹಾಕಿ ಜಡ್ಜ್ಮೆಂಟ್ ಅಲ್ಲಿ ಕೊಟ್ಟಿದ್ದಾರೆ. ಈಗ ಆಂಧ್ರ ಮತ್ತು ತೆಲಂಗಾಣದಲ್ಲಿ ಇಂಪ್ಲಿಮೆಂಟೇಷನ್ ಆಗ್ತಾ ಇದೆ, ಬಟ್ ಕರ್ನಾಟಕದಲ್ಲಿ ಆಗ್ತಾ ಇಲ್ಲ. ಯಾಕೆ ಆಗ್ತಾ ಇಲ್ಲ, ಅಲ್ಲಿ ಯಾಕೆ ಆಗ್ತಾ ಇದೆ ಅಂತಂದ್ರೆ, ತೆಲಂಗಾಣ ಆಂಧ್ರದಲ್ಲಿ ನೇರವಾಗಿ ಮಾಲಾ ಮಾದಿಗ ಅಂತ ಕರೀತಾರೆ ವಿನಃ ಅಲ್ಲೆಲ್ಲೂ ಕೂಡ ಆದಿ ದ್ರಾವಿಡ ಆದಿ ಆಂಧ್ರ ಅಂತ ಕರೆಯಲ್ಲ. ನಮ್ಮಲ್ಲಿ ಆದಿ ಆಂಧ್ರ, ಆದಿ ಕರ್ನಾಟಕ, ಆದಿ ದ್ರಾವಿಡ ಅಂತ ಕರೀತಾರೆ. ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಆದಮೇಲೆ ಇಲ್ಲಿ ಸರ್ಕಾರದ ಮೇಲೆ ಒತ್ತಡ ತಂದು ನಾಗಮೋಹನ್ ದಾಸ್ ಅವರು ಒಂದು ಏನೋ ಒಂದು ಕಮಿಷನ್ ಮಾಡಿದ್ರು, ಸಿಂಗಲ್ ಕಮಿಷನ್ ಮಾಡಿದ್ರು. ಆವಾಗ ಯಾರು ಹೋರಾಟ ಮಾಡಿಲ್ಲ. ನಾಗಮೋಹನ್ ದಾಸ್ ಅವ್ರನ್ನ ಆಯೋಗದ ಕಮಿಷನ್ ಮಾಡ್ಬೇಕಂತ ಯಾರು ಹೋರಾಟ ಮಾಡಿಲ್ಲ. ಸರ್ಕಾರದ ಮೇಲೆ ದಲಿತ ಚಳವಳಿಗಾರರು ಒತ್ತಡ ತಂದರು. ಮತ್ತೆ ಆ ಸಂಬಂಧಪಟ್ಟಂತ ಯಾರೆಲ್ಲ ಸರ್ಕಾರದ ಪ್ರತಿನಿಧಿಗಳಿದ್ರು ಅವರೆಲ್ಲ ಚರ್ಚೆ ಮಾಡಿದ್ರು. ಚರ್ಚೆ ಮಾಡಿ ಕಮಿಷನ್ ತಂದರು. ಕಮಿಷನ್ಗೆ 2 ತಿಂಗಳು ಅವಧಿ ಕೊಟ್ಟರು. ಅವಧಿ ಕೊಡೋಷ್ಟರಲ್ಲಿ ನಾಗಮೋಹನ್ ದಾಸ್ ಅಂತ ನಾವೆಲ್ಲ ಹೋಗಿ ಚರ್ಚೆ ಮಾಡಿದ್ವಿ. ನಾಗಮೋಹನ್ ದಾಸ್ ಅವ್ರು ಏನು ಹೇಳಿದ್ರು, ಉತ್ತರ ಕರ್ನಾಟಕದಲ್ಲಿರ್ತಕ್ಕಂಥ ಹೈದರಾಬಾದ್ ಮುಂಬೈ ಕರ್ನಾಟಕ ಏನು ಸಮಸ್ಯೆ ಇಲ್ಲ, ಹಳೆ ಮೈಸೂರು ಭಾಗದಲ್ಲಿ ಈ ಸಮಸ್ಯೆ ಕಾಡ್ತಾ ಇದೆ, ಇದು ಕ್ಲಾರಿಫಿಕೇಶನ್ ಬೇಕಂತ ಹೇಳಿದ್ರೆ ಆದಿ ಕರ್ನಾಟಕ ಆದಿ ದ್ರಾವಿಡದ ಒಂದು ಕ್ಲಾರಿಟಿ ಸಿಗ್ಬೇಕು ನನಗೆ. ಆ ಕ್ಲಾರಿಟಿಗೆ ನನಗೆ ಇನ್ನಷ್ಟು ಕಾಲಾವಕಾಶ ಬೇಕಂತ ಹೇಳಿದಾಗ ಆಯ್ತು ಸರ್ ನೀವು ಮಾಡಿ ಅಂತ ನಾವು ಕೂಡ ಅವ್ರಿಗೆ ಮನವರಿಕೆ ಮಾಡಿಕೊಟ್ಟು ಬಂದ್ವಿ. ಮನವರಿಕೆ ಮಾಡಿ ಭಿನ್ನಾಭಿಪ್ರಾಯಗಳಿದ್ದಾವೆ, ಆದರೆ ಡಿವೈಡ್ ಆಗಿಲ್ಲ. ಯಾಕಂದರೆ ಒಳಮಾದಿರಿಬ್ಬರು ಕೂಡ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಮತ್ತು ಅಂಬೇಡ್ಕರ್ ಅವರ ಅನುಯಾಯಿಗಳು ಬಹಳ ಕಡೆ ಇದ್ದಾರೆ. ಏನು ಸಂಘ ಪರಿವಾರ ವಾದಿರಾಜ್ ಇದ್ದಾನೆ, ವಾದಿರಾಜ್ ಅವರು ಕಳೆದ 10 ವರ್ಷದಿಂದ RSS ನಾಗ್ಪುರದಿಂದ ಬೆಂಗಳೂರು ಕೇಶವ ಕೃಪದಿಂದ ಅವರಿಗೆ ಒಂದು ಅಸೈನ್ಮೆಂಟ್ ಮಾಡಿದ್ದಾರೆ. ಹೆಂಗಾದ್ರಾಗ್ಲಿ ಒಲಮಾದ ದಲಿತ ಸಂಘರ್ಷ ಸಮಿತಿಯಲ್ಲಿದ್ದಾರೆ, ದಲಿತ ಚಳವಳಿ ಇದ್ದಾರೆ, ಇವ್ರನ್ನ ಡಿವೈಡ್ ಮಾಡಲೇಬೇಕಂತೇಳಿ ಅವರು ಕೊಟ್ಟಿದ್ದಾರೆ. ಅವನು 10 ವರ್ಷದಿಂದ ಪ್ರಯತ್ನ ಮಾಡ್ತಾ ಇದ್ದಾನೆ, ಆದರೆ ಒಲಮಾದಿಗೆಲ್ಲೂ ಡಿವೈಡ್ ಆಗಿಲ್ಲ. ತಪ್ಪು ಮಾಹಿತಿಯನ್ನು ಕೊಡಬಾರದು. ಅದು ನಿಖರವಾದಂಥ ಮಾಹಿತಿ ಗ್ರಾಮ ಪಂಚಾಯಿತಿ ಇದೆ, ಗ್ರಾಮ ಏನು ಲೆಕ್ಕಾಧಿಕಾರಿಗಳಿದ್ದಾರೆ, ರೆವಿನ್ಯೂ ಇಲಾಖೆ, ಅಲ್ಲಿ ಟೀಚರ್ಸ್ ಇದ್ದಾರೆ, ಸ್ಕೂಲು ಟೀಚರ್ಸ್ಗಳು, ಆಶಾ ಕಾರ್ಯಕರ್ತರಿದ್ದಾರೆ, ಅಂಗನವಾಡಿ ಟೀಚರ್ಸ್ ಇದ್ದಾರೆ. ಅವನ್ನೆಲ್ಲ ಬಳಸ್ಕೊಂಡು ದತ್ತಾಂಶ ತಗೊಳಕ ಒಂದು ವಾರ ಸಾಕು, ಅದೇನು ದೊಡ್ಡ ಏನಿಲ್ಲ.
ಆದರೆ ಅದು ಹೇಳೋದ್ರ ಮೂಲಕ ವಲಯನ್ನ ಮಾದಿಗರ ವಿರುದ್ಧ ಎತ್ಕಟ್ಟೋದು ಅಥವಾ ನಾವು ಜಾಸ್ತಿ ಇದ್ದೀವಿ ಅಂತ ಹೇಳ್ಬಿಟ್ಟು ಮಾದಿಗರು ವಲಯರ ವಿರುದ್ಧ ಎತ್ಕಟ್ಟತಕ್ಕಂಥ ಕೆಲಸ ನಡೀತಾ ಇದೆಯಲ್ಲ, ಇದು ಎಲ್ಲಿ ನಡೀತಾ ಇದೆ ಅಂತ ಹೇಳಿದ್ರೆ RSSನ ಅಜೆಂಡಾ ಇದು, 96 ನಿರ್ಣಯ. ಇದ್ರ ಬಗ್ಗೆ ನಾವು ಬಹಳ ಜಾಗೃತೆಯಿಂದ ನಾವು ಎರಡು ಸಮುದಾಯಗಳು ಒಟ್ಟೊಟ್ಟಿಗೆ ಹೋಗಬೇಕು. ನಾವು ಒಟ್ಟಿಗೆ ಹೋಗಿಲ್ಲ ಅಂತ ಹೇಳಿದ್ರೆ ಬಾಬಾ ಸಾಹೇಬ್ ಕನಸೇನಿತ್ತು? ಈ ದೇಶ ಆಳ್ಬೇಕನ್ನೋ ಕನಸು. ಕಾನ್ಶೀರಾಮ್ ಅವ್ರ ಕನಸೇನಿತ್ತು? ಅಂಬೇಡ್ಕರ್ ಕನಸನ್ನ ಜಾರಿ ಮಾಡ್ಬೇಕಂತಿತ್ತು. ಆದ್ರೆ ನಾವು ಯಾರು ಕೂಡ ಆಗ ನಿಟ್ಟಿನಲ್ಲಿ ಹೋಗಕ್ಕಾಗ್ತಾ ಇಲ್ಲ. ಬರೀ ಮೀಸಲಾತಿ ಒಳಗಡೆ ನಾವು ಸಿಕ್ಕಾಕೊಂಡು ಒದ್ದಾಡ್ತಾ ಇದೀವಿ. ಇವತ್ತು ಮೀಸಲಾತಿ ಆಗ್ಲೇಬೇಕು ಖಂಡಿತವಾಗಿ, ಅದರಲ್ಲಿ ಅನುಮಾನ ಬೇಡ. ಆಯಾ ಜಾತಿ ಜನಸಂಖ್ಯೆಗೆ ಎಷ್ಟಿದೆ ಅಷ್ಟು ಏನು ಸುಪ್ರೀಂ ಕೋರ್ಟ್ ನಿರ್ದೇಶನ ಅದರಂತೆ ಕೊಡಲೇಬೇಕು. ಆದರೆ ಬುದ್ಧಿ ತಿರುಗೇಳಿಗಳು ಈ ಸಮಾಜದ ಒಳಗಡೆ ಮಾತಾಡಿ ಮಾತಾಡಿ ಅವನ್ ಡಾಕ್ಟರ್ ನವೀನ್ ಅಂತಿದ್ದಾರೆ, ಅವತ್ತು ಯಾವತ್ತೂ ಚಳುವಳಿ ಮಾಡಿದವನೇ ಅಲ್ಲ. ಗ್ರಾಸ್ ರೂಟ್ ಲೆವೆಲಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಯಾರು ಹೋರಾಟ ಮಾಡಿದ್ದು? ಈ ಜನರ ಪರವಾಗಿ ನಾವು. ಆತ ಎಲ್ಲ ಅಭಿಪ್ರಾಯ ಇದ್ಕೊಂಡು ಈ ನನಗೇನೋ ಲಾಭ ಬೇಕಂತೇಳಿ ನಮ್ಮ ಚಲವಾದಿ ನಾರಾಯಣ ಸ್ವಾಮಿಗೆ ಕಾಸ ಕಾಸ. ಚಲವಾದಿ ನಾರಾಯಣ ಸ್ವಾಮಿ ಯಾರು ಗೊತ್ತಲ್ಲ? ಚಲವಾದಿ ನಾರಾಯಣ ಸ್ವಾಮಿ, ಚಲವಾದಿ ನಾರಾಯಣ ಸ್ವಾಮಿ ಆತ BJPಯ ಒಂದು RSSನ ಚಡ್ಡಿ ನಾರಾಯಣ ಸ್ವಾಮಿ ಅಂತ ಕರಿತೀವಿ ನಾವೆಲ್ಲ. ಕೆಲಸ ಆಗ್ಬಿಟ್ಟಿದೆ. ಯಾರು ಮಾತಾಡಿಸ್ತಾ ಇರೋದು? ವಾದಿರಾಜ್ ಮಾತಾಡಿಸ್ತಾ ಇರೋದು. ಯಾರು ವಾದಿರಾಜು? ಮೈಸೂರಿನವನು, RSSನವನು. ಇವತ್ತು ಮಂಡ್ಯ ಇವತ್ತು ಕಾರ್ಯಕ್ರಮ ನಡೀತಾ ಇದೆ. ನಮ್ಮ ನಂಜುಂಡಿ ಮೋಹನು ಬಹಳ ಪ್ರಯತ್ನ ಪಟ್ಟು ಈ ಭಾಗದಲ್ಲಿರ್ತಕ್ಕಂಥ ಮಾದಿಗರನ್ನ ಇನ್ವಾಲ್ವ್ ಮಾಡಿಸ್ಬೇಕಂತೇಳಿ ಪ್ರಯತ್ನ ಪಟ್ಟರು. ಮೀಸಲಾತಿ ಆಮೇಲೆ ನೀವು ಒಂದಾಗ್ಬೇಕಲ್ಲ, ಹಂಚ್ಕೊಬೇಕಲ್ಲ. ನೀವಿಬ್ರು ಕಿತ್ತಾಡ್ತಾ ಕಿತ್ತಾಡ್ತಾ ಇರೋದ್ರಿಂದ ಏನಾಗ್ತಾ ಇದೆ? ಬೆಂಗಳೂರಲ್ಲಿ ಮೂರು, ಬೆಂಗಳೂರು ನಗರ ಜಿಲ್ಲೆಯಲ್ಲಿ 3 ಅಸೆಂಬ್ಲಿ ರಿಸರ್ವ್ ಇದೆ, ವಿಧಾನಸಭಾ ಕ್ಷೇತ್ರಗಳು 3 ಇದಾವೆ. ಒಂದು ಪುಲಕೇಶಿ ನಗರ, ಒಂದು ಮಹದೇವಪುರ, ಒಂದು CV Ramanagara. ಆ 3 ಕ್ಷೇತ್ರ ನಾನು ವಾಸ ಮಾಡ್ತಕ್ಕಂಥ ಭಾಗನೇ. 3 ಕ್ಷೇತ್ರದಲ್ಲಿ MLAಗಳು ಯಾರಿದ್ದಾರೆ? ಎಲ್ಲ ಬೋವಿಗಳಿದ್ದಾರೆ. ಇಡೀ 3 ಕ್ಷೇತ್ರಗಳು ಬೋವಿಗಳ ಸಂಖ್ಯೆ ಎಷ್ಟಿದೆ? 25,000 ಕ್ರಾಸ್ ಆಗಲ್ಲ. ಆದರೆ ಮಾದಿಗರ ವಲಯ ಎಷ್ಟಿದ್ದೀವಿ ಒಂದೊಂದು ಕ್ಷೇತ್ರದಲ್ಲಿ? ಮಾದೇಪುರ ಕ್ಷೇತ್ರಕ್ಕೆ ಹೋದ್ರೆ 1,20,000 ಒಲಮಾದಿಗರಿದ್ದೀವಿ. ಒಂದು 5,000 10,000 ವಲಯರು ಜಾಸ್ತಿ ಇರ್ಬೋದು, ಇಲ್ಲ ಮಾದಿಗರು ಜಾಸ್ತಿ ಇರ್ಬೋದು. ಮಾದೇಪುರ ಕ್ಷೇತ್ರ, CV Ramanagara ಕ್ಷೇತ್ರ ಅದೇ ವಾತಾವರಣ ಇದೆ, ಪುಲಕೇಶಿ ನಗರದ ಅದೇ ವಾತಾವರಣ ಇದೆ. ಅಲ್ಲಿ ಬೋವಿಗಳು ಅಥವಾ ಒಟ್ಟರು MLA ಆಗೋದು ನಮ್ಮ ವಿರೋಧ ಇಲ್ಲ, ಅವ್ರ ಸಂಖ್ಯೆಗೆ ಅನುಗುಣವಾಗಿ ಅವ್ರು MLA ಆಗಲಿ. ಆದ್ರೆ 3 ಜನ ಅಲ್ಲಿ ಆಗಿರೋದು ಅದು ಅನ್ಯಾಯ ಅಲ್ವಾ?
ಹೈದರಾಬಾದ್ ಕರ್ನಾಟಕ ನೀವು ಹೋಗಿ ಮಾದಿಗರು ಮಾತಾಡ್ತಾರೆ, ನಮಗೆ ಖರ್ಗೆ ಅನ್ಯಾಯ ಮಾಡಿಬಿಟ್ಟ, ಅನ್ಯಾಯ ಮಾಡಿಬಿಟ್ಟ ಅಂತೇಳಿ. ಹೌದು, ಮೇಲ್ನೋಟಕ್ಕೆ ಅವ್ರು ಅನ್ಯಾಯನೇ ಮಾಡಿದ್ದಾರೆ, ಒಪ್ಕೊಳ್ಳೋಣ. ಆದ್ರೆ ಅಲ್ಲಿ ಒಲೆಯರು MLA ಇಲ್ವಲ್ಲಪ್ಪ. 8 ಮೀಸಲು ಕ್ಷೇತ್ರ ಇದ್ದಾವೆ. 8 ಮೀಸಲು ಕ್ಷೇತ್ರದಲ್ಲಿ ಒಬ್ಬ ಬೋವಿ ಇದ್ದಾನೆ, ಲಿಂಗಸುಗೂರು. ಗುಲ್ಬರ್ಗ ಗ್ರಾಮೀಣ ಒಬ್ಬ ಸಮಗಾರ ಇದ್ದಾನೆ. ಚಿತ್ತಾಪುರ ಹೋದ್ರೆ ಒಬ್ಬ ಚಿಲವಾದಿ ಇದ್ದಾನೆ, ಪ್ರಿಯಾಂಕ ಖರ್ಗೆ ಅವರು. 3 ಜನ, 3 ಜಾತಿ. ಇನ್ನ 5 MLAಗಳು ಯಾರಿದ್ದಾರೆ? ಎಲ್ಲ ಲಂಬಾಣಿಗಳಿದಾರಲ್ಲಪ್ಪ. ಲಂಬಾಣಿ ತಾನೇ ಇದು. ಇದು ನಿಮ್ ಕಣ್ ಕಾಣ್ತಾ ಇಲ್ವಾ? ನೀವು TP ಜಡ್ಪಿಗೆ ಹೋಗ್ರಿ. TP ಜಡ್ಪಿನಲ್ಲಿ ಯಾರೆಲ್ಲ ಇವತ್ತು ಅಧಿಕಾರಕ್ಕೆ ಬರ್ತಾ ಇದ್ದಾರೆ? ಅಲ್ಲೂ ಕೂಡ ಲಂಬಾಣಿ ಒಟ್ಟಿಗೆ ಬರ್ತಾ ಇದ್ದಾರೆ. ಬೆಂಗಳೂರಲ್ಲಿ ಅವ್ರು ಗೆಲ್ಲಬಾರ್ದಂತ ನಮ್ಮ ದೂರ ಇದೆಯಲ್ಲ, ಅವ್ರ ಸಂಖ್ಯೆ ಎಲ್ಲಿ ನಾವು ಗೆದ್ಕೊಂಡ್ವಿ? ಇದನ್ನ ಮಾತಾಡ್ರ ಮಾರಾಯ ಅಂತ ಈ ಮುಖಂಡರಿಗೆ ಹೇಳಿದ್ರೆ, ಒಂದು ಗುಂಪು ಒಲೆಯರ ವಿರುದ್ಧ ಮಾತಾಡೋದು, ಇನ್ನೊಂದು ಗುಂಪು ಮಾದಿಗರ ವಿರುದ್ಧ ಮಾತಾಡೋದು. ಇವರೆಲ್ಲ ಯಾರು ಅಂತ ಹೇಳಿದ್ರೆ RSSನ ಗುಲಾಮ ಏಜೆಂಟ್ರು. ನಾವ್ಯಾರು ಏಜೆಂಟ್ ಅಲ್ಲ. ಆಮೇಲೆ ಕೆಲವರೆಲ್ಲ ಅಂದ್ಕೊಂಡವ್ರೆ ಇವ್ರು ಕಾಂಗ್ರೆಸ್ ಏಜೆಂಟ್ ಅಂತ. ಕಾಂಗ್ರೆಸ್ ಏಜೆಂಟ್ ಅಲ್ವೇ ಅಲ್ಲ ನಾವು. ನಾವು ಕಾಂಗ್ರೆಸ್ ಜೊತೆ ಕೆಲಸ ಮಾಡಿದವರು, ಬಹುಜನ ಸಮಾಜ ಕಟ್ಟಬೇಕಂತ ಹೊರಟಿರೋರು ನಾವು. ದುರಂತ, ಬಹುಜನ ಸಮಾಜ ಹರಿದಂಚೋಯ್ತು.